ಹಾಯ್ ಫ್ರೆಂಡ್ಸ್, ಇಂದಿನ ವ್ಲಾಗಲ್ಲಿ ನೀವು ನೋಡಿದ್ರಿ ರಿಸೆಪ್ಷನ್ದು ಇದು ಧಾರೆ ವಿಡಿಯೋ. ನಿಮಗೆ ತಮ್ಲೈನ್ ನೋಡಿದರೆ ಗೊತ್ತಿರುತ್ತೆ. ಸೊ ಅರ್ಲಿ ಮಾರ್ನಿಂಗ್ 5 ಗಂಟೆಗೆ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾಯಿದ್ದೀವಿ. ನನ್ನ ಮಗಳಿಗೆ ಎರಡು ಕೊಂಬು ಬಾಲ ಎಲ್ಲ ಬಂದಿತ್ತು ಅಂತ ಕಾಣುತ್ತೆ. ಅವಳು ಯಾವುದೇ ರೀತಿ ವಿಡಿಯೋ ನನಗೆ ಮಾಡಿಕೊಟ್ಟಿಲ್ಲ. ಎಲ್ಲ ನೆಂಟರಿಷ್ಟರು ಮನೆ ತುಂಬ ಇದ್ದಿದ್ದ ಕಾರಣ ನಾನು ಜಾಸ್ತಿ ಯಾವುದು ವಿಡಿಯೋ ಕ್ಲಿಪ್ಪಿಂಗ್ ಮಾಡೋಕ್ಕಾಗಲಿಲ್ಲ. ಇರೋ ಸಣ್ಣ ಪುಟ್ಟ ವೀಡಿಯೋಸ್ನೇ ಆ್ಯಡ್ ಮಾಡಿದ್ದೀನಿ. ಯಾಕಂದರೆ ನೀವೆಲ್ಲ ಬೇಜಾರು ಮಾಡ್ಕೋತೀರಾ, ಕೇಳ್ತಿರ್ತೀರಾ ಸಿಸ್ ವ್ಲಾಗ್ ಹಾಕಿ ಅಂತ. ಸೊ ಹಾಗಾಗಿ ಫೈನಲಿ ಈಗ ನಾನು ಧಾರೆಗೆ ಮೈಸೂರು ಸಿಲ್ಕ್ ಸಾರಿ ವೇರ್ ಮಾಡಿದ್ದೀನಿ. ಜ್ಯುವೆಲ್ರಿ ಯಾವುದು ಬೇರೆ ತಂದಿರಲಿಲ್ಲ, ಅದೇ ಲಾಂಗ್ ಚೈನ್ ನೆಕ್ಲೆಸ್ನೇ ವೇರ್ ಮಾಡಿದ್ದೀನಿ. ಸೊ ನಾನು ಒಂದು ಬನ್ ಹಾಕೊಳ್ಳೋಣ ಅಂತ ಹೇಳಿ ಹೇರ್ ಸ್ಟೈಲ್ ನಾನೇ ಮಾಡಿಕೊಂಡೆ. ನನ್ನ ತಮ್ಮನ ಮಿಸ್ಸಸ್ ಪಾಪ ಅವರು ರೆಡಿ ಆಗ್ತಾಯಿದ್ರು. ಯಾಕಂದರೆ ಪಾಪು ಕರ್ಕೊಂಡು, ಪಾಪು ಯಾರ ಹತ್ರನೂ ಹೋಗೋದಿಲ್ಲ, ಅದು ನಿಮಗೆ ಗೊತ್ತು. ಅವಳು ಸ್ಯಾರಿ ಎಲ್ಲ ವೇರ್ ಮಾಡಿಕೊಂಡು ಅವಳ ಪಾಡಿಗೆ ಅವಳು ರೆಡಿ ಆಗ್ತಾಯಿದ್ಲು, ನನ್ನ ಪಾಡಿಗೆ ನಾನು ರೆಡಿ ಆಗ್ತಾಯಿದ್ದೆ. ಹೇರ್ ಸ್ಟೈಲ್ ಹೇಗೆ ಬಂದಿದೆ, ನಾನೇ self makeup self hair style. ಮುಂದೆ ಒಂದು ಸ್ವಲ್ಪ ರೋಲ್ ಥರ ಮಾಡಿ ಹಿಂದೆಗಡೆ ಒಂದು ಬನ್ ಹಾಕ್ಕೊಂಡು ಮಲ್ಲಿಗೆ ಹೂವು ಮುಡ್ಕೊಂಡಿದ್ದೀನಿ. ಮೈಸೂರು ಸಿಲ್ಕ್ ಸಾರಿ ಹೇಗೆ ಕಾಣ್ತದೆ ಕಮೆಂಟಲ್ಲಿ ಹೇಳಿ. ಇದು ನನ್ನ 15th wedding ಆ್ಯನಿವರ್ಸರಿಗೆ ಸತೀಶ್ ಕಡೆಯಿಂದ ಸಿಕ್ಕಂಥ ಗಿಫ್ಟ್. ಅದು ಒಂದು ದಿನ ಬಿಟ್ಟರೆ, ವೆಡ್ಡಿಂಗ್ ಡೇ ದಿನ ಬಿಟ್ಟರೆ ಇವಾಗಲೇ ನಾನು ಉಟ್ಕೋತಾ ಇರೋದು. ನಾ ಬೇರೆ ಸ್ಯಾರಿ ಉಟ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ ಅವರು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಡ್ದೇ ಇರೋ ಕಾರಣ ಇದನ್ನೇ ಉಟ್ಕೊಳ್ಬೇಕಾಗಿ ಬಂತು. ಸೊ ಅಮ್ಮ ಜೊತೆ ಒಂದು ಸಣ್ಣ ಪುಟ್ಟ ವೀಡಿಯೋ ಎಲ್ಲ ತಕ್ಕೊಂಡು ಫೈನಲಿ ಹೊರಟ್ವಿ. ನನ್ನ ತಮ್ಮಂದು ಇನ್ನೂ ಸ್ನಾನ ಆಗಿರಲಿಲ್ಲ, ಯಾಕಂದರೆ ನನ್ನ ತಮ್ಮನ ಮಿಸ್ಸಸ್ ರೆಡಿಯಾಗೋ ತನಕ ಅವ್ನ ಪಾಪು ಕರ್ಕೊಂಡಿದ್ದ. ಸೊ ಹಾಗಾಗಿ ನೀವೆಲ್ಲ ಹೋಗಿ ನಾ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರ್ತೀನಿ ಅಂತ ಹೇಳ್ದ. ಏಯ್ ಬೇಗ ಬರೋ.
ನಡೀರಿ ನಡೀರಿ ನಡೀರಿ. ಏನ್ ಮಾಮೂಲಿ ಹುಚ್ಚ? ಮಾವ ಅಲ್ಲೇ ಆ ಕಡೆಗೆ ಹೋದಕ್ಕ ನಡೀರಿ. ಅಲ್ಲಿ ನಡು ಮಾಡು.
ಸೊ ಫೈನಲಿ ನಾವಿವಾಗ ಚೌಟ್ರಿ ಕಡೆಗೆ ಅಮ್ಮ, ನಾನು, ನನ್ನ ತಮ್ಮನ ಮಿಸ್ಸಸ್ ಎಲ್ಲರೂ ಚಾರುವಿಕ್ಕಿ ಮುಂದೆ ಹೋಗಿದ್ರು. ಫೈನಲಿ ಹೋಗ್ತಾ ಇದ್ದೀವಿ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ನಾವು ಹೋದಾಗ 7, 7:30 ಆಗಿತ್ತು. ಮೇ ಬಿ ತುಂಬಾ ಬಿಸಿಲು ಫ್ರೆಂಡ್ಸ್. ಅಷ್ಟರಲ್ಲಿ ಅಪ್ಪ ದೇವ್ರ ತರೋ ಕಾರ್ಯ, ಅಂದರೆ ಮೀಸಲು ನೀರು ತಂದು ದೇವ್ರ ತರೋ ಕಾರ್ಯ ಎಲ್ಲ ಸ್ಟಾರ್ಟ್ ಮಾಡಿದರು. ನಮ್ಮ ಕಡೆ ಎಲ್ಲ ರೀತಿ ನೀತಿ ಎಲ್ಲ ಸ್ವಲ್ಪ ಜಾಸ್ತಿನೇ ಅಂತ ಹೇಳ್ಬೋದು. ಅಪ್ಪನ ತಂಗಿದಿರು ಎಲ್ಲರೂ ಪ್ರತಿಯೊಬ್ಬರು ಜಾಯಿನ್ ಆಗಿದ್ದರು. ಸಾರಿ ಫ್ರೆಂಡ್ಸ್, ಪ್ರತಿ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಗಳು ನನ್ನ ಕೈಗೆ ಸಿಗಲಿಲ್ಲ. ಎಲ್ಲರೂ ಮುಂದೆ ನಾ ಫೋನ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈ ವೈಟ್ ಕಲರ್ ಡ್ರೆಸ್ ಹಾಕೊಂಡಿರೋರು ನನ್ನ ಮೊದಲನೇ ತಮ್ಮನ ಮಿಸ್ಸಸ್. ನಿಮಗೆ ಕಾಣಿಸ್ತಾ ಇರ್ಬೋದು. ಯಾಕೆ ಸಿಸ್ ಅವ್ರನ್ನ ತೋರಿಸಲ್ಲ ಅಂತ, ಅವ್ರ ವೀಡಿಯೋದಲ್ಲೆಲ್ಲ ಬರೋಕ್ಕಿಷ್ಟ ಇಲ್ಲ. ಸೊ ಹಾಗಾಗಿ ಅವ್ರನ್ನ ತೋರಿಸಿರ್ಲಿಲ್ಲ. ಇಲ್ಲಿ ಕಳಶ ಹಿಡ್ಕೊಂಡು ನಿಂತಿದ್ದಾರೆ ನೋಡಿ ನಮ್ಮಪ್ಪನ ಹಿಂದೆಗಡೆ.
ಈಗ ದೇವರೆಲ್ಲ ತೊಗೊಂಡು ಚೌಟ್ರಿ ಒಳಗಡೆ ಬರ್ತಾ ಇದ್ದಾರೆ. ನಾನು ಕೂಡ ಎಲ್ರಿಗೂ ಬೆಲ್ದಾರ್ತಿ ಮಾಡಿ ಕಾಲು ತೊಳೆದು ಅರ್ಶಿನ ಕುಂಕುಮ ಹಾಕಿ ಎಲ್ಲ ದೇವ್ರ ತಂದಾದಮೇಲೆ ತಿಂಡಿಗೆ ಹೋದ್ವಿ. ಆ್ಯಸ್ ಯೂಶ್ವಲ್ ಇಡ್ಲಿ, ಚಟ್ನಿ, ವಡೆ, ಸಾಂಬಾರು, ಸ್ವಲ್ಪ ಖಾರ ಪೊಂಗಲ್. ನಮ್ಮಮ್ಮನ ಪಕ್ಕ ಕೂತಿರೋ ಬೇಬಿ ಯಾರು ಅಂದ್ಕೊಂಡ್ರಿ, ನನ್ನ ಮೊದಲನೇ ತಮ್ಮನ ಮೊದಲನೇ ಪಾಪು. ಸೊ ಅವರು ಬಾಣ್ತನಕ್ಕೆ ಊರಿಗೆ ಹೋಗಿದ್ರು, ಎರಡನೇ ಪಾಪು ಬಂದಿರಲಿಲ್ಲ, ಹಾಗಾಗಿ ಮೊದಲನೇ ಪಾಪು. ಯಾಕೆಲ್ಲ ತೋರಿಸ್ತಾ ಇದ್ದೀನಿ ಅಂದರೆ, ನೀವು ತುಂಬ ರಿಕ್ವೆಸ್ಟ್ ಮಾಡಿದ್ರಿ ಯಾಕೆ ನಿಮ್ಮ ಅಂದರೆ ಮೀನ್ಸ್ ಕೋ ಸಿಸ್ಟರ್ನ ತೋರಿಸೋದಿಲ್ಲ ಅಂತ. ಅವ್ರಿಗೆ ವಿಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇಲ್ಲ. ಅವಳು ನಮ್ಮಪ್ಪನ ಆ್ಯಕ್ಚುಲಿ ಮರ್ತ್ಬಿಟ್ಟಿದ್ದಾಳೆ. ಅವರು ಬ್ಯಾಂಗ್ಳೂರ್ನಲ್ಲಿರೋದು. ನಮ್ಮಪ್ಪ ಅವಳನ್ನ ಕೂರಿಸ್ಕೊಂಡಿದ್ದಾರೆ. ಅವಳೇ ನನ್ನ ಮೊದಲನೇ ತಮ್ಮನ ಮಗಳು. ಸೊ ತುಂಬ ಬಿಡು ಬಿಡು ಆಟ ಆಡೋಕೆ ಹೋಗಬೇಕು ಅಂತ ಎಲ್ಲ ಹಠ ಮಾಡ್ತಾಯಿದ್ಲು. ಅದು ನನಗೆ ಕ್ಯಾಂಡಿಡ್ ಪಿಕ್ ಥರ ಅನ್ನಿಸ್ತು. ಸೊ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಸುಮಾರು ಜನ ಅವಳು ಸಿಸ್ ನಿಮ್ಮ ಥರ ಇದ್ದಾರೆ ಅಂತ ನೋಡಿ ನಮ್ಮ ಅಪ್ಪನಿಗೆ ಯಾವ ಥರ ಹಿಂಸೆ ಕೊಡ್ತಾ ಇದ್ದಾಳೆ ಅಂತ. ನಮ್ಮ ಪಪ್ಪ ಅದಕ್ಕೆಲ್ಲ ಒಂಚೂರು ಬೇಜಾರೇ ಮಾಡ್ಕೊಳ್ಳಲ್ಲ. ನಿಜಕ್ಕೂ ನಮ್ಮಪ್ಪ ಅಂದ್ರೇ ಹಾಗೆ ಒಂಥರ ಹಂಬಲ್ ಪರ್ಸನ್, ಏನೋ ಅಂತಾರಲ್ಲ ಹೆಂಗರಳು ಮನುಷ್ಯ ಅಂತ, ಹಾಗಂದರೆ ಸುಳ್ಳಾಗಲ್ಲ ಅಂತ ಹೇಳ್ಬೋದು. ಹೇಗಿದ್ದಾಳೆ ಕ್ಯೂಟಿ ಪೈ ನನ್ನ ಸೊಸೆ, ಮುದ್ದು ಸೊಸೆ. ಸೊ ಸಣ್ಣ ಪುಟ್ಟ ಸೆಲ್ಫೀಸ್ ಅಷ್ಟೇ ತೊಗೊಂಡಿರೋದು. ಇವರೆಲ್ಲ ನನ್ನ ಅತ್ತೆ ಮಕ್ಕಳು, ಅಂದರೆ ಅಪ್ಪನ ಎರಡನೇ ತಂಗಿ ಮಕ್ಕಳು. ಅಪರೂಪಕ್ಕೆ ನಾವೆಲ್ಲ ಮೀಟ್ ಆಗಿರೋದು. ಸುಮಾರು ಜನ ನನ್ನ ಕೈಗೆ ಸಿಗಲೂ ಇಲ್ಲ, ಯಾಕಂದರೆ ಎಲ್ಲ ಬ್ಯುಸಿ ಇದ್ದರು. ಸೊ ಇದು ಮದುವೆ ಹುಡುಗ. ಮದುವೆ ಹುಡುಗನಿಗೆ ಬಾಳೆ ಎಲೆ ಶಾಸ್ತ್ರ ಮಾಡಬೇಕು, ಚಪ್ರದ ಕೆಳಗಡೆ ಕೂರಿಸಿ, ಅದು ಸಂಪ್ರದಾಯ. ಸಿಕ್ಕಿದಂಥ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಡೀಟೇಲಾಗಿ ಆ್ಯಡ್ ಮಾಡೋಕ್ಕಾಗಲಿಲ್ಲ ಅಂದರೂ ನೀವು ಬೇಜಾರಾಗಬೇಡಿ, ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಗೊತ್ತಲ್ಲ ಸಪೋರ್ಟ್ ಮಾಡಿ ಅಂತ ಅಷ್ಟೇ ನಾನು ಕೇಳ್ಕೊಳ್ಳೋದು. ಸೊ ಬಾಳೆ ಎಲೆ ಶಾಸ್ತ್ರ ಅಂತೆ, ಆಮೇಲೆ ಹಕ್ಕಿ ಹಾಕೋ ಶಾಸ್ತ್ರ ಅಂತೆ, ಗಂಡಿಗೆ ಹೆಣ್ಣಿಗೆ ಕಂಕಣ ಕಟ್ಟೋ ಶಾಸ್ತ್ರ ಅಂತೆ, ಈ ಥರದ್ದೆಲ್ಲ ಸುಮಾರು ಶಾಸ್ತ್ರಗಳು ನಿಮಗೆ ಗೊತ್ತಿರುತ್ತೆ. ಸೊ ನಾವೆಲ್ಲ ಸೋದರತ್ತೆ ಮಕ್ಕಳು, ನಾವು ಎಲ್ಲರೂ ಸೇರಿಕೊಂಡು ಎಲ್ಲ ಶಾಸ್ತ್ರನೂ ಶಾಸ್ತ್ರಬದ್ಧವಾಗಿ ಮಾಡಿದ್ವಿ ಅಂತ ಹೇಳ್ಬೋದು. ಅಪ್ಪ ಹಿಂದೆ ನಿಂತ್ಕೊಂಡು ಇನ್ಸ್ಟ್ರಕ್ಷನ್ ಕೊಡ್ತಾನೆ ಇದ್ದರು, ಹಂಗೆ ಮಾಡು ಮಗ, ಹಿಂಗೆ ಮಾಡು ಮಗ ಅಂತ. ಸೊ ಗಂಡಿಗೆ ನಾನು ಹಕ್ಕ ಆಗಬೇಕಲ್ವ, ಅದಕ್ಕೋಗಿ ಆ ಹಕ್ಕಿ ಹಾಕಿ ಎಲ್ಲ ಮಾಡಿದ್ವಿ. ಇಲ್ಲಿ ನಿಂತಿರೋರೆಲ್ಲ ನನ್ನ ಸೋದರತ್ತೆ, ಸೋದರತ್ತೆ ಸೊಸೆ, ಸೊ ಮತ್ತು ನನ್ನ ಅತ್ತೆ ಮಗಳು. ಸಣ್ಣ ಪುಟ್ಟ ಈಗ ಗಂಡು ಕರ್ಕೊಂಬರೋಕ್ಕೆ ಅಂತ ಹೋದಾಗ ತೆಗೆಸ್ದಂಥ ಫೋಟೋ, ಗಂಡು ಕರ್ಕೊಂಬರಕ್ಕೆ ಹೋಗಿ ಆರತಿ ತಟ್ಟೆ ಹಿಡ್ಕೊಂಡೋಗಿ ಪ್ರತಿಯೊಂದು ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಾನು ಬ್ಯುಸಿ ಇದ್ದೆ. ಚಾರು ಅಂತೂ ಎಲ್ಲೋದ್ಲೋ ನನ್ನ ಕೈಗೆ ಸಿಗ್ತಾ ಇರಲಿಲ್ಲ. ಸೊ ಈಗ ಹುಡುಗಿಗೆ ಇವಳೇ ನನ್ನ ಚಿಕ್ಕಪ್ಪನ ಮಗಳು, ಸೋಕಾಳು ತಂಗಿ, ಅವಳಿಗೆ ಕಂಕಣ ಕಟ್ಟೋ ಶಾಸ್ತ್ರ ನಡೀತಾ ಇದೆ. ಅಪ್ಪ ಕೂರಿಸ್ಕೊಂಡು ಎಲ್ಲ ಶಾಸ್ತ್ರಬದ್ಧವಾಗಿ ಮಾಡಿದ್ರು ಅಂತ ಹೇಳ್ಬೋದು. ನಮ್ಮನೇಲಿ ಅಪ್ಪಂಗೆ ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಗೊತ್ತು, ಅಂದರೆ ಶಾಸ್ತ್ರ ಸಂಪ್ರದಾಯ. ಸೊ ಅವ್ರು ಹೇಳಿದ್ದೆ ರೂಲ್ಸ್, ಅವ್ರು ಹೇಳ್ದಂಗೆ ಎಲ್ಲರೂ ಫಾಲೋ ಮಾಡೋದು.
ಒಂದೊಂದು ಕಡೆ ಒಂದೊಂದು ಸ್ವಲ್ಪ ಮಿಸ್ ಆಗುತ್ತೆ. ಆದರೆ ಅಪ್ಪ ಇದ್ದರೆ ಆ ಥರ ಮಿಸ್ ಆಗೋಂಥದ್ದೆಲ್ಲ ಯಾವುದೂ ಇಲ್ಲ. ಈ ಚೌಟ್ರಿ ಎಸ್ಪೆಷಲಿ ನಾನು ಮದುವೆ ಆದಂಥ ಚೌಟ್ರಿ, ನನ್ನ ಮದುವೆಲಿ ಹೊಸ ಚೌಟ್ರಿ ಇದು. ಈಗ ನಮ್ಮ ಫ್ಯಾಮಿಲಿ ಎಲ್ರದ್ದು ಇದೇ ಚೌಟ್ರಿಲೇ ಮದುವೆ ಆಗಿರೋದು. ಶಿವ ಕನ್ವೆನ್ಷನ್ ಹಾಲ್ ಮದ್ದೂರು. ನನ್ನ ತಮ್ಮಂದು, ನಮ್ಮ ಅತ್ತೆ ಮಗಳದು, ಮತ್ತು ನನ್ನ ಅತ್ತೆ ಮಗಂದು ಬೀಗರ ಊಟ, ನನ್ನ ಕೊನೆ ತಮ್ಮಂದು ಮಾತ್ರ ಮಳವಳ್ಳಿಲಿ ಮದುವೆ ಆಗಿರೋದು. ಸೊ ಈಗ ನನ್ನ ತಂಗಿದು ಅಂದರೆ ಚಿಕ್ಕಪ್ಪನ ಮಗಳದು ಕೂಡ ಇಲ್ಲೇ ಮದುವೆ ಆಗ್ತಾ ಇರೋದು. ವಿಡಿಯೋ ಮಾಡು ಅಂದರೆ ಏನು ವಿಡಿಯೋ ಮಾಡಿದ್ದಾಳೆ ನೀವೇ ನೋಡಿ. ಫೈನಲಿ ಅಪ್ಪ ಅಮ್ಮ ಹಾಲು ಹಾಕಿ ಹುಡುಗ ಹುಡುಗಿಗೆ ಆಶೀರ್ವಾದ ಮಾಡಿ ಅಕ್ಷತೆ ಹಾಕ್ತಾ ಇದ್ದಾರೆ. ನಾನು ಹಾಕಿದಂಥ ವಿಡಿಯೋ ಮಿಸ್ ಆಯಿತು. ಸೊ ನನ್ನ ನೆಕ್ಲೇಸ್ದು ಒಂದು ಚೈನ್ ಕಟ್ಟಾಗಿ ಕೆಳಗಡೆ ಬಿದ್ದಿದೆ. ಅದು ಯಾಕೆ ಹಂಗಾಯಿತು ನಿಜಕ್ಕೂ ಗೊತ್ತಿಲ್ಲ. ಸ್ವಲ್ಪ ಜನ ಶ್ವೇತಾ ನೋಡು ನೆಕ್ಲೆಸ್ ಕಟ್ಟಾಗಿದೆ ಅಂತ ಹೇಳಿದ್ಮೇಲೆ ನಾನು ಅಬ್ಸರ್ವ್ ಮಾಡಿ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಅಮ್ಮನ ತಾಯಿ ನಮ್ಮ ಅಜ್ಜಿ ಕೂಡ ಬಂದರು, ಅಮ್ಮನ ಅಮ್ಮ ಅವ್ರ ಹತ್ರನೂ ಅಮ್ಮ ಕೂತ್ಕೊಂಡು ಮಾತಾಡ್ತಾಯಿದ್ರು. ಸೊ ನಾನು ಯಾಕೆ ಹಿಂಗೆ ಕಟ್ಟಾಯಿತು, ಹಾಕ್ಕೊಂಡೇನು ಮಲ್ಕೊಂಡಿರಲಿಲ್ಲ ನಾನು, ಆದರೂ ಕಟ್ಟಾಗಿದೆ ನೋಡಿ. ಇವರು ನಮ್ಮ ಕಪ್ಪಜ್ಜಿ ಅಂದರೆ ಅಮ್ಮನ ತಾಯಿ, ಅಮ್ಮನ ತಂಗಿ ಎಲ್ಲರೂ ಬಂದಿದ್ದರು. ಸೊ ಅಮ್ಮ ಅವ್ರ ಹತ್ರ ಮಾತಾಡೋದ್ರಲ್ಲಿ ಬ್ಯುಸಿ ಆಗಿದ್ದರು. ಅಜ್ಜಿ ಊಟ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ವಿ. ಸೊ ಅವರು ಕೂಡ ಊಟಕ್ಕೆಲ್ಲ ಹೋದರು, ಊಟ ಮುಗಿಸ್ಕೊಂಡು ಬಂದರು. ಅವ್ರು ಬರೋಷ್ಟರಲ್ಲಿ ಒಂದು ಸಣ್ಣ ಪುಟ್ಟ ಇದು ಅಮ್ಮನ ತಂಗಿ ಚಿಕ್ಕಮ್ಮ ಅವ್ರ ಹತ್ರ ಎಲ್ಲ ಒಂದು ಸಣ್ಣ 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 ಸೆಲ್ಫಿ ಕೂಡ ತೆಕ್ಕೊಂಡೆ. ಅಷ್ಟರಲ್ಲಿ ನಮ್ಮ ಪಾಪು ಕೂಡ ಮಲ್ಕೊತ್ತು, ಡ್ರೆಸ್ ಚೇಂಜ್ ಮಾಡಿ ಅಮ್ಮ ಹಂಗೆ ತೊಡೆ ಮೇಲೆ ಹಾಕಿಸ್ಕೊಂಡು ಅವನ್ನ ಮಲಗಿಸ್ತಾ ಇದ್ದಾರೆ. ಫೈನಲಿ ಬನ್ನಿ ಮಗ ಊಟಕ್ಕೆ ಹೋಗೋಣ ಅಂತ ಹೇಳಿದ್ರು ಅಪ್ಪ. ಅಪ್ಪ ಮತ್ತು ನಮ್ಮ ಚಿಕ್ಕಪ್ಪ ಅಂದರೆ ಅಪ್ಪನ ದೊಡ್ಡಪ್ಪನ ಮಗ ಎಲ್ಲರೂ ಊಟಕ್ಕೆ ಹೋದ್ವಿ. ಊಟನೂ ಚೆನ್ನಾಗಿತ್ತು. ಗೀ ರೈಸ್, ಕೂರ್ಮ, ಜಾಮೂನ್, ಜಿಲೇಬಿ. ಅಮ್ಮ, ನಾನು, ಅಪ್ಪ, ಆಮೇಲೆ ಅಪ್ಪನ ತಮ್ಮ ಅಂದರೆ ಮೀನ್ಸ್ ಚಿಕ್ಕಪ್ಪನ ಮಗ, ಪ್ರತಿಯೊಬ್ಬರು ಎಲ್ಲ ರಿಲೇಟಿವ್ಸ್ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಫ್ಯಾಮಿಲಿ ಪಿಕ್ ತೆಗೆಸ್ಕೊಳ್ಳೇಬೇಕಲ್ವ ಮದುವೆ ಅಂತ ಆದಮೇಲೆ. ಸೊ ಎಲ್ಲರೂ ಫ್ಯಾಮಿಲಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಎಲ್ಲ ಕೂತ್ಕೊಂಡಿದ್ವಿ. ಇವಳು ನೋಡಿ ನನ್ನನ್ನೇ ಗುರಾಯಿಸ್ತಾ ಇದ್ದಾಳೆ ನನ್ನ ಸೊಸೆ.
ಬಂದಾ ಪ್ಯಾಡ್ ಬಸ್ವಾ, ಪ್ಯಾಡ್ ಬಸ್ವಾ,
ಅವನು ಕೊಡು ಚಾರು.
ಪ್ಯಾಡ್ ಬಸ್ವಾ.
ಎಷ್ಟನೇ ಊಟ, ಎಷ್ಟನೇ ಊಟ ಅಂದ್ರೆ
ಅಯ್ಯೋ, ನಿಮ್ಗಿಂತ ಹೆಚ್ಚ ಕುಡಿತಾನೆ ಟೀ ಹುಚ್ಚು. ಊಟ ಗೀಟ ಏನು ಬೇಡ, ಟೀ ಬಿಸ್ಕೆಟ್ ಪಟ್ಟ ಇದ್ರೆ ಅಷ್ಟೇ ಸಾಕು.
ಹ್ಮ್.
ಹ್ಞೂ, ಅದಕ್ಕೆ ಬಾಡಿ ಹಂಗೆ ಆಗಿದ್ದದ್ದು ಟೀ ಕುಡ್ದು ಕುಡ್ದು.
ಒಬ್ಬ ಯಾರಪ್ಪ ಕುಡಿಸ್ತಾರೆ ಅವನಿಗೆ ಟೀನ?
ಸೀದೋಯ್ತದೆ ಅವನಿಗೆ, ಕುಡಿತಾನೆ ಬಿಡು
ಮಗ
ಟೀ ಕುಡ್ಸಲ್ಲ ನಮ್ಮ ಮನೇಲಿ ಅವನಿಗೆ.
ಅವನು. ನೋಡಿದ್ರೆ ಹೇಳ್ಬೋದು.
ಟೀನು ಕುಡ್ಸಲ್ಲ, ಕಾಫಿನೂ ಕುಡ್ಸಲ್ಲ, ಹಾಲು
ಬಂದ್ರಪ್ಪ ಒಳಕ್ಕೆ.
ಬಾಯ್
ಇಂಚರಿಂದ ಬೇಡ.
ಬಾಯ್ ಬಾಯ್
ಸಿಗಾಕಂದ್ರೆ ರೋಡಲ್ಲಿ ಬಾತ್ಕೋಳಿ ಹೋಯ್ತದಲ್ಲ, ಹಂಗ್ ಹೋಯ್ತಾನೆ.
ಬಾಯ್ ಬಾಯ್.
ನಾನು ಹಂಗೆ ಅಂತೀನಿ, ಬಾತ್ಕೋಳಿ ತರ.
ಬಾಯ್.
ಬಾಯ್.
ಹಂಗೆ ದಿನ ಹಂಗೆ ಅಲ್ಲಿ.
ನಡಿ ಆಚೆಗೆ.
ಬಾಕ್ಲು ತೆಗ್ದ್ಬಿಟ್ಟು ಎತ್ತೋದ ಮಾಮ ಮಾಮ ಇದ್ದೆ ಎದ್ದಿದ್ದೆ.
ಬಾಯ್ ಮಾಡು, ಬಾಯ್ ಬಾಯ್.
ಬಾಯ್.
Thanks ಕೊಟ್ಬಿಡು.
ಬಾಯ್ ಪುರ್ಕ ಉಚ್ಚ ಪುರ್ಕ ಬರ್ಲಾ? ಎಷ್ಟು ಬೇಗ ಮಧ್ಯಾಹ್ನ ಆಯಿತೋ ನಿಜವಾಗ್ಲೂ ಗೊತ್ತಾಗಲಿಲ್ಲ. ನೋಡ್ತಾ 3:30 4 ಗಂಟೆ ಆಗೇ ಹೋಯ್ತು. ಸತೀಶ್ ಕೂಡ ಬಂದರು ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ. ನಾವು ಅದೇ ಡ್ರೆಸ್ ಚೇಂಜ್ ಮಾಡಿಕೊಂಡು ಕುಂಕುಮ ತೊಗೊಂಡು ಅಪ್ಪ ಅಮ್ಮನಿಗೆಲ್ಲ ಬಾಯ್ ಮಾಡಿ ಆನ್ the way Mysuru ಕಡೆ ಹೊರಟ್ವಿ. ಯಾಕಿಷ್ಟು ಅರ್ಜೆಂಟಲ್ಲಿ ಬಂದ್ವಿ ಅಂದರೆ ಸತೀಶ್ಗೆ ಫುಲ್ ಕೆಲಸ ಇತ್ತು, ವಿಕ್ಕಿಗೆ ಟ್ಯೂಷನ್ ಇತ್ತು. ಸೊ ಹಾಗಾಗಿ ಎರಡೂ ಮಿಸ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅಲ್ಲಿ ಇನ್ನೇನು ಕೆಲಸ ಅಲ್ವಾ. ಸೊ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಕೈಕಾಲು ಮುಖ ತೊಳ್ಕೊಂಡು ಆಲ್ರೆಡಿ ಅವರು ಕೆಲಸಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ರು. 5-10 ನಿಮಿಷನೂ ರೆಸ್ಟ್ ಮಾಡಲಿಲ್ಲ. ಲಾಡು ಕೊಡಬೇಕಾಗಿತ್ತು, ಲಾಡು ಪ್ಯಾಕಿಂಗ್ ಇತ್ತು. ಸೊ ಪಾಪ ಒಬ್ಬರೇ ಕುತ್ಕೊಂಡು ಲಾಡು ಎಲ್ಲ ಕಟ್ಟುತ್ತಾ ಇದ್ದಾರೆ. ಹುಡುಗರು ಇರಲಿಲ್ವಾ, ಹುಡುಗರು ಇದ್ದರು, ರುಮಾಲಿ ರೋಟಿ ಪ್ರತಿಯೊಂದು ಅವ್ರ ಪಾಡಿಗೆ ಅವ್ರು ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾಯಿದ್ರು. ಸೊ ನನಗಂತೂ ಫುಲ್ ಟಯರ್ಡ್ ಆಯಿತು. ಟಯರ್ಡ್ ಅನ್ನೋದಕ್ಕಿಂತ ಏನಾಯಿತೋ ಗೊತ್ತಿಲ್ಲ, ಅಚಾನಕ್ಕಾಗಿ ಎಷ್ಟು ಚೆನ್ನಾಗಿದ್ದಿದ್ದು ನಾನು ಯಾಕೆ ಹಿಂಗೆ ಆಗೋ, ಪ್ರತಿ ಸತಿ ಇದೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬಿಡಿ. ಯಾವ್ದಾದ್ರು ಫಂಕ್ಷನ್ಗೆ ಹೋಗಿ ಬಂದ ತಕ್ಷಣ ಈ ರೀತಿ ಆಗುತ್ತೆ ಈ ನಡುವೆ. ಸೊ ಬಿಸಿ ಬಿಸಿ ಮೆಣ್ಸಿನ್ಕಾಯಿ ಬಜ್ಜಿ ಕರೀತಾ ಇದ್ದಾರೆ. ನನ್ನ ಮಗ ಏನೋ ತೋರಿಸ್ತಾ ಇದ್ದಾನೆ ಆ್ಯಕ್ಚುಲಿ ಫೋನಲ್ಲಿ, ಏನಂದರೆ ಅವ್ನ ಫ್ರೆಂಡ್ದು ಬರ್ಡೇ ಇದೆಯಂತೆ, ಸ್ಟೇಟಸ್ಗೆ ಹಾಕು ಮಮ್ಮಿ ಅಂತ ಏನೋ ಹೇಳ್ತಾ ಇದ್ದಾನೆ. ಉಲ್ಲಾಸ್ದೇನೋ ಬರ್ಡೇ ಅಂತ. ಸೊ ಮಮ್ಮಿ ಹಾಕು ಮಮ್ಮಿ ಸ್ಟೇಟಸ್ಗೆ ಅಂತ. ಸೊ ವಾಲ್ಪೇಪರಲ್ಲಿ ಸತೀಶ್ ಫೋನಲ್ಲಿ ನಂದು ಅವ್ರದ್ದು ಫೋಟೋನೇ ಇದೆ. ಅದನ್ನು ತೋರಿಸ್ತಾ ಇಲ್ಲ ಅವನು. ಮಮ್ಮಿ ಉಲ್ಲಾಸ್ದು ಬರ್ಡೇ ಇದೆ ಮಮ್ಮಿ, ಉಲ್ಲಾಸ್ದು ಬರ್ಡೇ ಇದೆ ಮಮ್ಮಿ, ಅವ್ನಿಗೆ ವಿಶ್ ಮಾಡು ಮಮ್ಮಿ ನಿನ್ನ ಚಾನಲ್ ಮುಖಾಂತರ ಅಂತ. So once again happy birthday Vika, Ullas sorry. 100 ಕಾಲ ಸುಖವಾಗಿರು, ಚೆನ್ನಾಗಿ ಓದು, ನಿಮ್ಮ ಅಪ್ಪ ಅಮ್ಮ ಆಸೆ ಕನಸನ್ನ ನೆರವೇರಿಸು. ನನಗೆ ಗೊತ್ತು ನೀನು ಒಳ್ಳೆ ಹುಡುಗ, ಸೊ ಇದನ್ನೇ ಮುಂದುವರಿಸು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಎಲ್ಲರೂ ಯಾರ್ಯಾರು ವೀಡಿಯೋ ನೋಡ್ತೀರೋ ಆ ಹುಡುಗನಿಗೆ ವಿಶ್ ಮಾಡಿ ಬರ್ಡೇ ವಿಶಸ್ ಅಂತ ಹೇಳ್ತಾ, ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ ನನಗೆ ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ತು. ಕೈಯಲ್ಲಿ ಹಿಡ್ಕೊಳಕ್ಕೂ ಆಗ್ತಾಯಿಲ್ಲ, ಅಷ್ಟು ಸುಡ್ತಾ ಇತ್ತು. ಸತೀಶ್ ಹೇಳ್ತಾಯಿದ್ರು ಬಾ ಸ್ವಲ್ಪ ಹೊತ್ತು ಕೂತ್ಕೋ, ಲಾಡು ಪ್ಯಾಕ್ ಮಾಡೋಣ, ಪ್ಯಾಕ್ ಮಾಡಿ ಕೊಟ್ಬಿಡೋಣ ಅಂತ. ಬಟ್ I can't, ನಂಗೆ ಆಗ್ತಾಯಿಲ್ಲ, ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಇವತ್ತು ನನಗೆ ಒಂಥರ ಸುಸ್ತು ಫ್ರೆಂಡ್ಸ್, ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ, ಹಿಂಸೆ ಸುಸ್ತು, ಮೈ ಮೇಲೆ ಯಾರೋ ಕುತ್ಕೊಂಡಿದ್ದಾರೆ ಅನ್ನೋ ಥರ ಅನ್ನಿಸ್ತಾ ಐತೆ. ಬಟ್ ಆದ್ರೂ ನಾನು ಬಂದು ಜ್ಯುವೆಲ್ಸ್ ಎಲ್ಲ ಬಿಚ್ಚಿಟ್ಟು ಕೈಕಾಲು ಮುಖ ತೊಳೆದು ರಾಯರಿಗೆ ಪೂಜೆ ಮಾಡಿ, ಅವತ್ತು ಗುರುವಾರ ಆ್ಯಕ್ಚುಲಿ ಒಂದೆರಡು ಬಿಸಿ ಬಿಸಿ ಬಜ್ಜಿ ತಿಂದೆ, ಕೂತಿದ್ದೆ. ಸುಧಾಕರ್ ಸತೀಶ್ ಫ್ರೆಂಡ್ ಕೂಡ ಬಂದರು. ಅಷ್ಟರಲ್ಲಿ ಹಳಸಿನ ಹಣ್ಣು ಕೊಟ್ಟಿದ್ದರು. ಹೇಗಿತ್ತು ಅಂತ ಕೇಳ್ತಾಯಿದ್ರು, ತುಂಬ ಚೆನ್ನಾಗಿತ್ತು ಅಂತ ಮಾತಾಡ್ತಾಯಿದ್ದೆ.
ನಮ್ಮ ಪುನಿ ಕೂಡ ಬಂದ, ನಮ್ಮ ಡ್ರೈವರ್. ಇದು ಒಂದು ಕಾಮಿಡಿ ನಡೆಯುತ್ತೆ, ಜಸ್ಟ್ ಫಾರ್ ಕಾಮಿಡಿ, ಯಾರನ್ನೂ ಕಾಲೆಳೆಯೋ ಉದ್ದೇಶ ಅಲ್ಲ. ದಯವಿಟ್ಟು ನೋಡಿ ಏನು ಅನ್ನಿಸ್ತು ಅಂತ ಹೇಳಿ.
ಸರ್ ಗ್ಯಾರಂಟಿ ಆ ಗಾಡಿ ಸುಧಾಕರಣ್ಣನ ಗಾಡಿ ಟೈರ್ ನೋಡ್ಕತ ಹಾಕ್ತೀನಿ ಹಾಕ್ತೀನಿ, ಹಿಂಗೆ ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಪಂಚ ನೋಡಿ, ಆನೆ ಮರಿ ಇಲಿ ಮರಿ.
ಇಷ್ಟೆಲ್ಲ ಆದಮೇಲೆ ಮತ್ತೆ ಅರ್ಲಿ ಮಾರ್ನಿಂಗ್ ವಾಕ್ ಮಾಡಿ 2-3 ಡೇಸ್ ಆಗಿತ್ತು. ವಾಕಿಗೆ ಹೋದೆ. ವಾಕ್ ಮುಗಿಸ್ಕೊಂಡು ನನಗೆ ನಿಜ ನಡೆಯೋಕ್ಕಾಗ್ತಾ ಇರಲಿಲ್ಲ. ಆದರೂ ವಾಕ್ನ ಕಂಪ್ಲೀಟ್ ಮಾಡಿ ಮನೆಗೆ ಬಂದು ಬ್ರೇಕ್ಫಾಸ್ಟ್ ಮಾಡಿ, ಮಕ್ಕಳಿಗೆ ಸ್ಕೂಲ್ ಇತ್ತು ಕಾರಣ ಅವರಿಬ್ರಿಗೂ ರೆಡಿ ಮಾಡಿ ಅಡುಗೆ ಮನೆ ಕೆಲಸ ಮುಗಿಸಿ, ಎಲ್ಲ ಕೆಲಸ ಪಾತ್ರೆ ತೊಳೆದು ಬಟ್ಟೆ ಒಗೆದು ಅವರಿಬ್ರಿಗೂ ತಿಂಡಿ ಕೊಟ್ಟು ಡಬ್ಬಿ ರೆಡಿ ಮಾಡಿ, ಅಷ್ಟರಲ್ಲಾಗಲೇ ವ್ಯಾನ್ ಬಂತು. ವ್ಯಾನ್ಗೂ ಕೂಡ ಕಳಿಸಿ ಟಾಟಾ ಬೈ ಬೈ ಹೇಳಿ ವಿಶ್ ಮಾಡಿ ಮನೆಗೆ ಬಂದು ನೆಲ ಒರೆಸಿ ನಾನು ಫ್ರೆಶ್ ಅಪ್ ಆಗಿ, ವಾರ ಇದ್ರಿ ಇರಲಿ ಇಲ್ಲದೇ ಇರಲಿ, ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ನಿಮ್ಮೆಲ್ರಿಗೂ ಗೊತ್ತು. ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆ ಮಾಡಿಸ್ಕೊಂಡು ದೇವ್ರ ಮುಂದೆ ಕೂತಿದ್ದು, ಏನೇ ಕಷ್ಟ ಯಾರಿಗೆ ಏನೇ ಮನಸ್ತಾಪ ಇದ್ದರೂ ಎಲ್ಲ ದೂರ ಮಾಡು, ಕ್ಷಣಿಕ ಎಲ್ಲ ಅಂತ ಅಂದ್ಕೊಂಡು ಮನೆಗೆ ಬಂದೆ. ಬಟ್ ನಿಜಕ್ಕೂ ತುಂಬ ಸುಸ್ತಾಯಿತು, ತಿಂಡಿ ತಿನ್ನೋಕ್ಕೂ ಆಗ್ತಾ ಇರಲಿಲ್ಲ, ತಲೆನೋವು, ವಿಕ್ಸೆಲ್ಲ ಹಚ್ಕೊಂಡೆ, ಬಟ್ ಆಗಲಿಲ್ಲ ನನ್ನ ಕೈಲಿ. ಸತೀಶ್ ಕೆಳಗಡೆ ಕೆಲಸ ಮಾಡ್ತಿದ್ರು, ಕೆಳಗಡೆನೇ ಹೊರ್ಟೋದೆ. ಬನ್ನಿ ನನ್ನ ಕೈಲಿ ಆಗ್ತಾಯಿಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತ ಹೇಳಿ. ಸೊ ಹಾಸ್ಪಿಟ್ಲಿಗೆ ಸತೀಶ್ ಗಾಡೀಲಿ ಕರ್ಕೊಂಡು ಹೋದರು ನನ್ನ. ನಮ್ಮ ಮನೆ ಹತ್ರ ನಿಯರ್ ಬೈ ಮಮತಾ ಕ್ಲಿನಿಕ್ ಅಂತಿದೆ ಟಿಕೆ ಲೇಔಟಲ್ಲಿ. ಸೊ ಅಲ್ಲಿಗೆ ಕರ್ಕೊಂಡೋದ್ರು. ಅಲ್ಲಿ ಹೋದರೆ ಸ್ವಲ್ಪ ಒಂದು 5-10 ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿದ್ರು, ಡಾಕ್ಟ್ರು ಇಲ್ಲ ಅಂತ. ಸೊ ಡಾಕ್ಟ್ರು ಬರೋ ತನಕ ವೆಯ್ಟ್ ಮಾಡ್ಕೊಂಡು ಕೂತಿದ್ದು, ಏನಾಗಿದೆ ಏನು ಏನೋ ಒಂಥರ ಮೈಕೈ ನೋವು ಅಲೇಸ. ಸೊ ಅವರು ಟ್ಯಾಬ್ಲೆಟ್ ಕೂಡ ಕೊಟ್ಟರು, ತೊಗೊಂಡು ಮನೆಗೆ ಬಂದೆ. ಯಾಕಂತ ಗೊತ್ತಿಲ್ಲ, ಚೆನ್ನಾಗೇ ಇರ್ತೀನಿ, ಎಲ್ಲಾದರೂ ಹೋಗಿ ಬಂದಿದ್ದ ತಕ್ಷಣ ಈ ರೀತಿ ಪದೇ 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 ಹುಷಾರು ತಪ್ತಾ ಇದ್ದೀನಿ. ಇದಕ್ಕೆ ಏನಾದರೂ ರೀಸನ್ ಗೊತ್ತಿದ್ದರೆ ದಯವಿಟ್ಟು ಹೇಳಿ, ಯಾಕಂದರೆ ನನಗಂತೂ ಏನು ರೀಸನ್ ಏನಾಗ್ತಾಯಿದೆ ನನಗಂತೂ ಗೊತ್ತಿಲ್ಲ. ಬಟ್ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನಂತೂ ಯಾರಿಗೂ ಕೆಟ್ಟದ್ದು ಬಯಸಲ್ಲ ಫ್ರೆಂಡ್ಸ್, ನಿಜಕ್ಕೂ ಕನಸಲ್ಲೂ ಕೂಡ ನಾನು ಯಾರಿಗೂ ಕೆಟ್ಟದ್ದು ಬಯಸಲ್ಲ. ಬಟ್ ನನ್ನ ಲೈಫಲ್ಲೇ ಪ್ರತಿ ಸತ ಹಿಂಗಾಗ್ತಾಯಿದೆ, ಇದಕ್ಕೆ ಏನು ರೀಸನ್ ಅಂತಲೂ ನನಗೆ ಗೊತ್ತಾಗ್ತಾ ಇಲ್ಲ. ನಿಜ ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ನಾನು ಹುಷಾರು ತಪ್ಪು ಮಲ್ಕೊಂಡ್ರೆ ನಮ್ಮನೇಲಿ ಯಾರು ಮಾಡ್ತಾರೆ? ಯಾರೂ ಇಲ್ಲ ಫ್ರೆಂಡ್ಸ್. ನನ್ನ ಮಕ್ಳಿಗಾಗ್ಬೋದು, ನನ್ನ ಹಸ್ಬೆಂಡ್ಗಾಗ್ಬೋದು, ನಾನೇ ಮಾಡಬೇಕು. ಸುಮಾರು ಜನ ಕೇಳ್ತಾರೆ ನಿಮ್ಮದೇ ಕೇಟ್ರಿಂಗ್ ಇದೆ, ವೆರೈಟಿ ತಿಂತೀರಾ ಅಂತ. ಸುಳ್ಳು, ಅದನ್ನು ನನ್ನ ಹಸ್ಬೆಂಡ್ ಆಗಲಿ ನನ್ನ ಮಕ್ಕಳಾಗಲಿ ತಿನ್ನೋದೇ ಇಲ್ಲ. ಸೊ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ. ಸುಮಾರು ದಿನಗಳ ನಂತರ ನಮ್ಮ ಮನೆ ಹತ್ರ ಅಂದರೆ ಮೈಸೂರಲ್ಲಿ ತುಂಬ ಜೋರು ಮಳೆ, ಗುಡುಗು ಮಿಂಚು ಸಿಡ್ಲು ಸಮೇತ ಮಳೆ, ಅಷ್ಟು ಸೆಕೆ ಹೊಡಿತಾಯಿತ್ತು. ನೆನಿಬೇಕು ಅಂತ ಆಸೆ ಆಯಿತು, ಬಟ್ ಹುಷಾರಿಲ್ಲದೆ ಕಾರಣ ನೆಂದಿಲ್ಲ.
ನನ್ನ ಮಗ ಎಷ್ಟು ಫಿಶ್ ಇಸ್ಕೊಂಬಂದಿದ್ದಾನೆ ನೋಡಿ ಅವ್ನ ಫ್ರೆಂಡ್ಸ್ ಹತ್ರ. ಇದು ಯಾವುದೋ ಗಫೀಸ್ ಫಿಶ್ ಅಂತೆ. ಅಷ್ಟನ್ನು ತೊಗೊಂಬಂದು ಮಮ್ಮಿ ಚೆನ್ನಾಗಿ ನೋಡ್ಕೊ, ಚೆನ್ನಾಗಿ ನೋಡ್ಕೊ ಅಂತ ನನಗೆ ಟಾರ್ಚರ್ ಕೊಡ್ತಾ ಇದ್ದಾನೆ. ನಾನು ಹೇಳ್ತಾ ಇದ್ದೆ ನನ್ನ ಮಗನಿಗೆ, ನಾನೇ ಸಾಯ್ತಾ ಇದ್ದೀನಿ, ದಯವಿಟ್ಟು ನಂಗೆ ಅದೆಲ್ಲ ತಲೆಗೆ ಹಾಕ್ಬೇಡ, ನನ್ನ ಕೈಲಿ ಆಗಲ್ಲ, ನಂಗೆ ತುಂಬ ಹುಷಾರಿಲ್ಲ, ಬೇಕಿದ್ದರೆ ನೀನು ನೋಡ್ಕೊ, ನನಗೆ ಯಾಕೆ ಅವೆಲ್ಲ ಹೇಳ್ತೀಯ ಅಂತ. ಅವನಿಗೆ ಈ ಥರದ್ದು ಕ್ರೇಜ್ ನಿಜಕ್ಕೂ ಯಾವಾಗ ಕಮ್ಮಿ ಆಗುತ್ತೋ. ದಿನಾ ಫೋನ್ ತೊಗೊಳ್ಳೋದು, ವೀಡಿಯೋ ಮಾಡೋದು, ಕೌಂಟ್ ಮಾಡೋದು, ಎಷ್ಟಿದೆ ಎಷ್ಟಾಯಿತು ಅಂತ ಈ ಥರನೇ ಮಾಡ್ತಾಯಿದ್ದಾನೆ. ನಿಜ ದಯವಿಟ್ಟು ನನ್ನ ಹೇಟರ್ಸ್, ನನ್ನ ದ್ವೇಷಿಗಳು, ನನ್ನನ್ನು ಹೇಟ್ ಮಾಡೋರು ಯಾರು ಇದ್ದರೆ ಇಷ್ಟೊಂದು ನನ್ನ ದ್ವೇಷ ಮಾಡಬೇಡಿ. ನೀವು ಅಂದ್ಕೊಂಡಷ್ಟು ನಾ ಕೆಟ್ಟೋಳಲ್ಲ. ನನಗಿರೋದೇ ಒಂದು ದೇಹ, ಒಂದು ಜೀವ, ಅದು ಹಾಳಾದರೆ ನಾನೇನೂ ಮಾಡೋಕ್ಕಾಗಲ್ಲ. ಸೊ ಇಷ್ಟೆಲ್ಲ ಆಯಿತು. ಹುಡುಗರು ಏನೋ ಕೆಳಗಡೆ ಮಾಡ್ತಾಯಿದ್ರು, ಅಂದರೆ ಕೇಟ್ರಿಂಗ್ ಹುಡುಗರು ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಕೆ ಹೋದೆ. ಏನೋ ಖಾರ ಖಾರವಾಗಿ ರಸಮ್ ಮಾಡ್ತೀವಿ ಅಕ್ಕ, ಎಲ್ಪ್ ಮಾಡಿ ನಾವೆಲ್ಲ ಹಚ್ಕೊಡ್ತೀವಿ ಅಂದರು. ನಾನು ಮಧ್ಯ ಅಡುಗೆ ಏನೂ ಮಾಡಿರಲಿಲ್ಲ, ಯಾಕಂದರೆ ನನ್ನ ಕೈಲಿ ಆಗಿರಲಿಲ್ಲ ನಾನು ಮಾಡೋಕ್ಕೆ. ಯಾಕೆ ಇಲ್ಲ ಡೈಲಿ ನಾನೇ ಮಾಡೋದು, ಬಟ್ ನನ್ನ ಕೈಲಿ ಆಗ್ತಾ ಇರಲಿಲ್ಲ. ಏನೋ ಮಾಡ್ತಾಯಿದ್ದಾರಲ್ಲ ಅಂತ ಎಷ್ಟೊತ್ತು ಅಂತ ಮಲ್ಕೊಳಕ್ಕಾಗತ್ತೆ ಅಂತ ಹೇಳಿ ರಸಮ್ ಮಾಡ್ತಾಯಿದ್ರು. ಗಮ್ಮಂತ ಬರ್ತಾಯಿತ್ತು, ಶುಂಠಿ ಬೆಳ್ಳುಳ್ಳಿ ಗಮ್ಮಂತ. ನೋಡೋಣ ಅಂತ ಹೋದೆ. ಅಕ್ಕ ನಾವೆಲ್ಲ ರೆಡಿ ಮಾಡಿಕೊಡ್ತೀವಿ, ನೀನೇನು ಮಾಡಬೇಡ, ಏನೇನು ಹಾಕಬೇಕು ಅಷ್ಟೆಷ್ಟು ಎಷ್ಟೆಷ್ಟು ಹಾಕಬೇಕು ಹೇಳಕ್ಕ ಅಂತ ಹೇಳಿದ್ರು. ಸೊ ಚಟಪಟ ಅಂತ ವಿತಿನ್ 5-10 ಮಿನಿಟ್ಸಲ್ಲಿ ಆಗೋ ಥರ ಖಾರ ಖಾರವಾಗಿ ರಸಮ್ ಮಾಡೋಣ, ಒಂದು ಸ್ವಲ್ಪ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ, ನನಗೂ ಸ್ವಲ್ಪ ಗಂಟ್ಲು ಇದೆಲ್ಲ ಇಚ್ಚಿ ಅನ್ನಿಸ್ತಾ ಇತ್ತಲ್ಲ, ಹಾಗಾಗಿ ಮಾಡೋಣ ಅಂತ ಹೇಳಿ ಮಾಡಿದಂಥದ್ದು. ಬೇಗ ಮಾಡಿದಂಥದ್ದು, ಅರ್ಜೆಂಟಲ್ಲಿ ಮಾಡಿದಂಥದ್ದು ತುಂಬ ಚೆನ್ನಾಗಿ ಬರುತ್ತೆ. ಏನಂತೀರಾ? ನಿಜ ಅನ್ಸಿದ್ರೆ ನನಗೆ ಕಮೆಂಟಲ್ಲಿ ಹೇಳಿ. ನಿಜಕ್ಕೂ ತುಂಬ ಚೆನ್ನಾಗಿತ್ತು. ಆ ಮಳೆ ಬರ್ತಾ ಇದ್ದಿದ್ದಕ್ಕೂ ಆ ರಸಮ್ಗೂ ನಾನು ಹಾಗೆ ಸ್ವಲ್ಪ ಸೌಟಲ್ಲಿ ಹಾಕ್ಕೊಂಡು ಟೇಸ್ಟ್ ತೆಗೊಂಡು ಕುಡಿದೆ, ಸೂಪರಾಗಿತ್ತು ಫ್ರೆಂಡ್ಸ್. ಮತ್ತು ಮನೇಲಿ ಬಂದು ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆಲ್ಲ ದೀಪ ಹಚ್ಚಿ ಊಟ ಮಾಡಿ ನಿಜಕ್ಕೂ ಮಲ್ಕೊಂಡೆ. ತುಂಬ ಟಯರ್ಡಾಗಿತ್ತು. ಮಾತ್ರೆ ತಿಂತಾ ಇದ್ದಕ್ಕೂ ಅದಕ್ಕೂ ಒಳ್ಳೆ ನಿದ್ದೆ ಬಂತು. Thank you for watching, keep supporting me. Next ವಿಡಿಯೋಗೋಸ್ಕರ wait ಮಾಡ್ತಾಯಿರಿ. Bye bye.